ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಐದು ಮೂರು ಎರಡು ಸಾವಿರದ ನಾಲ್ಕು. ಬಲಹೀನ ಸಂಸ್ಕಾರಗಳ ಅಂತ್ಯ ಸಂಸ್ಕಾರ ಮಾಡಿ ಸತ್ಯ ಹೋಲಿಯನ್ನಾಚರಿಸಿ, ಆಗ ಪ್ರಪಂಚ ಪರಿವರ್ತನೆಯಾಗ್ತದೆ. ಇಂದು ಬಾಪ್ತಾದರವರು ತಮ್ಮ ನಾಲ್ಕು ಕಡೆಯ ರಾಜ ಮಕ್ಕಳನ್ನು ನೋಡ್ತಿದ್ದಾರೆ. ಈ ಪರಮಾತ್ಮನ ಪ್ರೀತಿ ತಾವು ಕೋಟಿಯಲ್ಲಿ ಕೆಲವರಾದ ಶ್ರೇಷ್ಠ ಆತ್ಮಗಳಿಗೆ ಮಾತ್ರ ಪ್ರಾಪ್ತಿಯಾಗ್ತಿದೆ. ಪ್ರತಿಯೊಂದು ಮಗುವಿನ ಮೂರು ರಾಜ್ಯ ಸಿಂಹಾಸನಗಳನ್ನು ನೋಡ್ತಿದ್ದಾರೆ. ಈ ಮೂರು ಸಿಂಹಾಸನಗಳು ಇಡೀ ಕಲ್ಪದಲ್ಲಿ ಈ ಸಂಗಮದಲ್ಲಿಯೇ ತಾವು ಮಕ್ಕಳಿಗೆ ಪ್ರಾಪ್ತಿಯಾಗ್ತದೆ. ಮೂರು ಸಿಂಹಾಸನಗಳು ಕಾಣಿಸುತ್ತಿದೆಯೇ? ಒಂದು ಈ ಭ್ರುಕುಟಿ ಎಂಬ ಸಿಂಹಾಸನ, ಇದರ ಮೇಲೆ ಆತ್ಮ ಹೊಳಿತಿದೆ. ಎರಡನೇ ಸಿಂಹಾಸನ ಪರಮಾತ್ಮನ ಹೃದಯ ಸಿಂಹಾಸನ. ಹೃದಯ ಸಿಂಹಾಸನಾಧಿಕಾರಿಗಳು ಆಗಿದ್ದೀರಲ್ಲವೇ? ಹಾಗೂ ಮೂರನೆಯದು ಭವಿಷ್ಯದ ವಿಶ್ವ ಸಿಂಹಾಸನ. ಹೃದಯ ಸಿಂಹಾಸನಾಧಿಕಾರಿಗಳು ಆಗಿರುವ ಕಾರಣ ಎಲ್ಲರಿಗಿಂತ ಭಾಗ್ಯವಂತರಾಗಿದ್ದೀರಿ. ಈ ಪರಮಾತ್ಮನ ಹೃದಯ ಸಿಂಹಾಸನ ತಾವು ಅದೃಷ್ಟಶಾಲಿ ಮಕ್ಕಳಿಗೆ ಮಾತ್ರ ಪ್ರಾಪ್ತಿಯಾಗ್ತದೆ. ಭವಿಷ್ಯ ವಿಶ್ವದ ರಾಜ್ಯ ಸಿಂಹಾಸನವಂತೂ ಪ್ರಾಪ್ತಿಯಾಗಲೇಬೇಕು. ಆದರೆ ಅಧಿಕಾರಿಗಳು ಯಾರಾಗ್ತಾರೆ? ಯಾರು ಈ ಸಮಯದಲ್ಲಿ ಸ್ವರಾಜ್ಯಾಧಿಕಾರಿಗಳಾಗುತ್ತಾರೋ ಅವರು ಅಧಿಕಾರಿಗಳಾಗ್ತಾರೆ. ಸ್ವರಾಜ್ಯವಿಲ್ಲವೆಂದರೆ ವಿಶ್ವದ ರಾಜ್ಯವೂ ಸಹ ಇಲ್ಲ. ಏಕೆಂದರೆ ಈ ಸಮಯದ ಸ್ವರಾಜ್ಯದ ಅಧಿಕಾರದ ಮೂಲಕವೇ ವಿಶ್ವರಾಜ್ಯ ಪ್ರಾಪ್ತಿಯಾಗ್ತದೆ. ವಿಶ್ವದ ರಾಜ್ಯದ ಸರ್ವ ಸಂಸ್ಕಾರ ಈ ಸಮಯದಲ್ಲಿಯೇ ಆಗ್ತದೆ. ಅಂದ ಮೇಲೆ ಪ್ರತಿಯೊಬ್ಬರೂ ತಮ್ಮನ್ನು ಸದಾ ಸ್ವರಾಜ್ಯಾಧಿಕಾರಿ ಎಂಬ ಅನುಭವ ಮಾಡ್ತೀರಾ?
ಭವಿಷ್ಯದ ರಾಜ್ಯದ ಗಾಯನ ಏನಿದೆ ಎಂಬುದನ್ನು ತಿಳಿದುಕೊಂಡಿದ್ದೀರಲ್ಲವೇ? ಒಂದೇ ಧರ್ಮ, ಒಂದೇ ರಾಜ್ಯ, ಕಾನೂನು, ಲಾ ಲಾ ಅಂಡ್ ಆರ್ಡರ್, ಸುಖ ಶಾಂತಿ ಸಂಪತ್ತಿನಿಂದ ತುಂಬಿದ ರಾಜ್ಯ ನೆನಪು ಬರುತ್ತದೆಯೇ? ಎಷ್ಟು ಬಾರಿ ಈ ಸ್ವರಾಜ್ಯ ಹಾಗೂ ವಿಶ್ವರಾಜ್ಯವನ್ನು ಮಾಡಿದ್ದೀರಿ? ನೆನಪಿದೆಯೇ? ಎಷ್ಟು ಬಾರಿ ಮಾಡಿದ್ದೀರಿ? ಸ್ಪಷ್ಟವಾಗಿ ನೆನಪು ಬರುತ್ತದೆಯೇ ಅಥವಾ ನೆನಪು ಮಾಡಿಕೊಳ್ಳೋದರಿಂದ ನೆನಪು ಬರುತ್ತದೆಯೇ? ನಿನ್ನೆ ರಾಜ್ಯ ಮಾಡಿದ್ದೀರಿ ಹಾಗೂ ನಾಳೆ ರಾಜ್ಯ ಮಾಡಬೇಕು. ಈ ರೀತಿ ಸ್ಪಷ್ಟ ಸ್ಮೃತಿ ಇದೆಯೇ? ಈ ಸ್ಪಷ್ಟ ಸ್ಮೃತಿ ಯಾರು ಈಗ ಸದಾ ಸ್ವರಾಜ್ಯಾಧಿಕಾರಿಗಳು ಆಗು ಆಗಿರುತ್ತಾರೆಯೋ ಆ ಆತ್ಮಗಳಿಗೆ ಮಾತ್ರ ಇರ್ತದೆ. ಅಂದ ಮೇಲೆ ಸ್ವರಾಜ್ಯಾಧಿಕಾರಿಗಳಾಗಿದ್ದೀರಾ? ಸದಾ ಆಗಿದ್ದೀರಾ ಅಥವಾ ಕೆಲವೊಮ್ಮೆಯೋ? ಏನ್ ಹೇಳ್ತೀರಿ? ಸದಾ ಸ್ವರಾಜ್ಯಾಧಿಕಾರಿಗಳಾಗಿದ್ದೀರಾ? ಡಬಲ್ ವಿದೇಶಿಗಳ ಸರದಿ ಅಲ್ಲವೇ? ಅಂದ ಮೇಲೆ ಸ್ವರಾಜ್ಯಾಧಿಕಾರಿಗಳು ಸದಾ ಆಗಿದ್ದೀರಾ? ಪಾಂಡವರು ಸದಾ ಆಗಿದ್ದೀರಾ? ಸದಾ ಎಂಬ ಶಬ್ದ ಕೇಳುತ್ತಿದ್ದೇವೆ ಏಕೆ? ಯಾವಾಗ ಒಂದು ಈ ಒಂದು ಜನ್ಮದಲ್ಲಿ ಚಿಕ್ಕದಾದ ಜನ್ಮವಾಗಿದೆ. ಈ ಚಿಕ್ಕ ಜನ್ಮದಲ್ಲಿ ಒಂದು ವೇಳೆ ಸದಾ ಸ್ವರಾಜ್ಯಾಧಿಕಾರಿಗಳು ಆಗಲಿಲ್ಲವೆಂದರೆ ಇಪ್ಪತ್ತೊಂದು ಜನ್ಮದ ಸ್ವರಾಜ್ಯ ಹೇಗೆ ಪ್ರಾಪ್ತಿಯಾಗ್ತದೆ? ಇಪ್ಪತ್ತೊಂದು ಜನ್ಮಗಳ ರಾಜ್ಯಾಧಿಕಾರಿಗಳು ಆಗಬೇಕೋ ಅಥವಾ ಸ್ವಲ್ಪ ಸಮಯಕ್ಕೆ ಆಗಬೇಕೇ? ಒಪ್ಪಿಗೆ ಯಾವುದು? ಸದಾ ಆಗಬೇಕೇ? ಸದಾ ತಲೆಯಾದರೂ ಅಲ್ಲಾಡಿಸಿ. ಒಳ್ಳೆಯದು. ಇಪ್ಪತ್ತೊಂದು ಜನ್ಮಗಳೇ ರಾಜ್ಯಾಧಿಕಾರಿಗಳಾಗಬೇಕು. ರಾಜ್ಯಾಧಿಕಾರಿ ಅರ್ಥಾತ್ ರಾಯಲ್ ಪರಿವಾರದಲ್ಲಿಯೂ ಸಹ ರಾಜ್ಯಾಧಿಕಾರಿಗಳು. ಸಿಂಹಾಸನದ ಮೇಲೆ ಕೆಲವರು ಕುಳಿತುಕೊಳ್ತಾರೆ, ಆದರೆ ಅಲ್ಲಿ ಸಿಂಹಾಸನಾಧಿಕಾರಿಗಳಿಗೆ ಎಷ್ಟು ಸ್ವಮಾನವಿದೆಯೋ ಅಷ್ಟು ರಾಯಲ್ ಪರಿವಾರದವರಿಗೂ ಇರ್ತದೆ. ಅವರಿಗೂ ಸಹ ರಾಜ್ಯಾಧಿಕಾರಿ ಎಂದೇ ಹೇಳಲಾಗ್ತದೆ. ಆದರೆ ಲೆಕ್ಕವು ಈ ಸಮಯಕ್ಕೆ ಸಂಬಂಧಪಟ್ಟಿದೆ. ಈಗ ಕೆಲವೊಮ್ಮೆ ಆದರೆ ಅಲ್ಲಿಯೂ ಸಹ ಕೆಲವೊಮ್ಮೆ ಆಗ್ತದೆ. ಈಗ ಸದಾ ಅಂದರೆ ಅಲ್ಲಿಯೂ ಸಹ ಸದಾ. ಅಂದ ಮೇಲೆ ಬಾಪ್ದಾದರವರಿಂದ ಸಂಪೂರ್ಣ ಅಧಿಕಾರವನ್ನು ಪಡೆಯಬೇಕು. ಅರ್ಥಾತ್ ವರ್ತಮಾನ ಹಾಗೂ ಭವಿಷ್ಯದ ಸಂಪೂರ್ಣ ಇಪ್ಪತ್ತೊಂದು ಜನ್ಮಗಳ ರಾಜ್ಯಾಧಿಕಾರಿಯಾಗಬೇಕು. ಡಬಲ್ ವಿದೇಶಿಗಳು ಪೂರ್ಣ ಅಧಿಕಾರವನ್ನು ಪಡೆಯುವಂಥವರೋ ಅಥವಾ ಅರ್ಧ ಅಥವಾ ಸ್ವಲ್ಪವೋ? ಏನು ಪೂರ್ಣ ಅಧಿಕಾರವನ್ನು ಪಡೆಯಬೇಕೇನು? ಸಂಪೂರ್ಣ, ಒಂದು ಜನ್ಮವೂ ಸಹ ಕಡಿಮೆ ಅಲ್ಲ. ಅಂದ ಮೇಲೆ ಏನು ಮಾಡಬೇಕಾಗ್ತದೆ? ಏನು ಮಾಡಬೇಕಾಗ್ತದೆ? ಬಾಪ್ದಾದರವರು ಪ್ರತಿಯೊಂದು ಮಗುವನ್ನು ಸಂಪೂರ್ಣ ಅಧಿಕಾರಿಯನ್ನಾಗಿ ಮಾಡ್ತಾರೆ.
ಆಗಿದ್ದೀರಲ್ಲವೇ? ಪಕ್ಕ ಆಗುತ್ತೇವೆಯೋ ಅಥವಾ ಇಲ್ಲವೋ ಎಂಬ ಶಬ್ದ ಪ್ರಶ್ನೆ ಇದೆಯೇ? ಇದೆಯೇ? ಆಗುತ್ತೇನೆಯೋ ಇಲ್ಲವೋ ಎಂಬ ಪ್ರಶ್ನೆಯೂ ಕೆಲವೊಮ್ಮೆ ಬರುತ್ತದೆಯೇ? ಆಗಲೇಬೇಕು, ಪಕ್ಕ ಆಗಲೇಬೇಕು ಎನ್ನುವವರು ಕೈ ಎತ್ತಿ. ಆಗಲೇಬೇಕೇನು? ಒಳ್ಳೆಯದು. ಇವರೆಲ್ಲರೂ ಯಾವ ಮಾಲೆಯ ಮಣಿಗಳಾಗ್ತಾರೆ? ನೂರ ಎಂಟರ ಮಾಲೆಯ? ಇಲ್ಲಿ ಎಷ್ಟು ಆತ್ಮಗಳು ಬಂದಿದ್ದಾರೆ, ಎಲ್ಲರೂ ನೂರ ಎಂಟರಲ್ಲಿ ಬರಬೇಕೇ? ಅಂದ ಮೇಲೆ ಇಲ್ಲಿ ಸಾವಿರದ ಎಂಟು ನೂರು ಜನ ಇದ್ದಾರೆ. ಅಂದ ಮೇಲೆ ನೂರ ಎಂಟರ ಮಾಲೆಯನ್ನು ಹೆಚ್ಚಿಸೋಣವೇ? ಒಳ್ಳೆಯದು. ಹದಿನಾರು ಸಾವಿರದ ಮಾಲೆಯಂತೂ ಇಷ್ಟವಾಗೋದಿಲ್ಲ. ಹದಿನಾರು ಸಾವಿರದ ಮಾಲೆಯಲ್ಲಿ ಹೋಗುತ್ತೀರೇನು? ಹೋಗೋದಿಲ್ಲ ತಾನೆ? ಇದು ನಿಶ್ಚಯ ಹಾಗೂ ನಿಶ್ಚಿತವಾಗಿದೆ. ಆ ರೀತಿ ಅನುಭವ ಇರಬೇಕು. ನಾವು ಆಗದಿದ್ದರೆ ಇನ್ಯಾರಾಗ್ತಾರೆ? ನಶೆ ಇದೆಯೇ? ತಾವಾಗದಿದ್ದರೆ ಬೇರೆ ಯಾರೂ ಆಗೋದಿಲ್ಲ ತಾನೆ? ತಾವೇ ಆಗುವಂಥವರಲ್ಲವೇನು? ಹೇಳಿ, ತಾವೇ ಅಲ್ಲವೇ? ಪಾಂಡವರು ತಾವೇ ಆಗುವಂಥವರಲ್ಲವೇ? ಒಳ್ಳೆಯದು. ಹಿಂದೆ ಕುಳಿತಿರೋರು ತಾವು ಆಗುವಂಥವರು. ತಮ್ಮ ದರ್ಪಣದಲ್ಲಿ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದೀರಾ? ಬಾಪ್ತಾದರವರು ಪ್ರತಿಯೊಂದು ಮಗುವಿನ ನಿಶ್ಚಯವನ್ನು ನೋಡಿ ಬಲಿಹಾರಿಯಾಗ್ತಾರೆ. ವಾಹ್ ವಾಹ್, ಪ್ರತಿಯೊಂದು ಮಗು ವಾಹ್ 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 ಎನ್ನುವವರು ತಾನೆ? ವಾಹ್ ವಾಹ್ ಅಥವಾ ವೈ ವೈ ಎನ್ನುವುದಿಲ್ಲ ತಾನೆ? ಕೆಲವೊಮ್ಮೆ ವೈ ಆಗು ಆಗಿಬಿಡುತ್ತದೆಯೋ ಇಲ್ಲವೇ? ಅಥವಾ ವೈ ಹಾಗೂ ಹಾಯ್, ಮತ್ತೆ ಮೂರನೆಯದು ಕ್ರೈ. ತಾವಂತೂ ವಾಹ್ ವಾಹ್ ಎನ್ನುವವರಲ್ಲವೇ? ಬಾಪ್ತಾದರವರಿಗೆ ಡಬಲ್ ವಿದೇಶಿಗಳ ಮೇಲೆ ವಿಶೇಷ ನಶೆ ಇದೆ. ಏಕೆ? ಭಾರತವಾಸಿಗಳು ತಂದೆಯನ್ನು ಭಾರತದಲ್ಲಿ ಕರೆದರು. ಆದರೆ ಡಬಲ್ ವಿದೇಶಿಗಳ ಮೇಲೆ ನಶೆ ಆ ಕಾರಣದಿಂದ ಇದೆ. ಡಬಲ್ ವಿದೇಶಿಗಳು ಬಾಪ್ತಾದರವರನ್ನು ತಮ್ಮ ಸತ್ಯ ಸತ್ಯತೆಯ ಪ್ರೀತಿಯ ಬಂಧನದಲ್ಲಿ ಬಂಧಿಸಿದ್ದಾರೆ. ಮೆಜಾರಿಟಿ ಸತ್ಯತೆ ಉಳ್ಳವರಾಗಿದ್ದಾರೆ. ಕೆಲವರು ಮುಚ್ಚಿಡ್ತಾರೆ, ಆದರೆ ಮೆಜಾರಿಟಿ ತಮ್ಮ ಬಲಹೀನತೆಗಳನ್ನು ಸತ್ಯತೆಯಿಂದ ತಂದೆಯ ಮುಂದಿಡ್ತಾರೆ. ಅಂದ ಮೇಲೆ ತಂದೆಗೆ ಎಲ್ಲದಕ್ಕಿಂತ ಸತ್ಯತೆಯೇ ಇಷ್ಟವಾಗ್ತದೆ. ಆದ್ದರಿಂದ ಭಕ್ತಿಯಲ್ಲಿಯೂ ಸಹ ಪರಮಾತ್ಮ ಸತ್ಯ ಎಂದು ಹೇಳ್ತಾರೆ. ಎಲ್ಲದಕ್ಕಿಂತ ಪ್ರಿಯವಾದ ವಸ್ತು ಸತ್ಯತೆಯಾಗಿದೆ. ಏಕೆಂದರೆ ಯಾರಲ್ಲಿ ಸತ್ಯತೆ ಇರುತ್ತದೋ ಅವರಲ್ಲಿ ಸ್ವಚ್ಛತೆ ಇರ್ತದೆ, ಸ್ವಚ್ಛ ಹಾಗೂ ಸ್ಪಷ್ಟವಾಗಿರ್ತಾರೆ. ಆದ್ದರಿಂದ ಬಾಪ್ತಾದರವರನ್ನು ಡಬಲ್ ವಿದೇಶಿಗಳ ಸತ್ಯತೆಯ ಪ್ರೀತಿಯ ಹಗ್ಗವೂ ಸೆಳೀತದೆ. ಸ್ವಲ್ಪ ಮಿಶ್ರಣವಾಗ್ತದೆ ಕೆಲವು, ಆದರೆ ಡಬಲ್ ವಿದೇಶಿಗಳು ಈ ಸತ್ಯತೆಯ ವಿಶೇಷತೆಯನ್ನು ಎಂದೂ ಸಹ ಬಿಡೋದಿಲ್ಲ. ಸತ್ಯತೆಯ ಶಕ್ತಿ ಒಂದು ಲಿಫ್ಟಿನ ಕೆಲಸವನ್ನು ಮಾಡ್ತದೆ. ಎಲ್ಲರಿಗೂ ಸತ್ಯತೆ ಇಷ್ಟವಾಗುತ್ತದೆಯಲ್ಲವೇ? ಪಾಂಡವರು ಇಷ್ಟವಾಗುತ್ತದೆಯೇ? ಆ ರೀತಿ ನೋಡಿದರೆ ಮಧುಬನದವರಿಗೂ ಸಹ ಇಷ್ಟವಾಗ್ತದೆ. ಮಧುಬನದ ಎಲ್ಲಾ ಕಡೆಯವರು ಸಹ ಕೈ ಎತ್ತಿ ದಾದೆಯವರು ಭುಜಗಳಿದ್ದಾರೆ ಎಂದು ಹೇಳುತ್ತಾರಲ್ಲವೇ?
ಅಂದ ಮೇಲೆ ಮಧುಬನ ಶಾಂತಿವನದವರೆಲ್ಲರೂ ಕೈ ಎತ್ತಿ, ದೊಡ್ಡದಾಗಿ ಎತ್ತಿ. ಮಧುಬನದವರಿಗೆ ಸತ್ಯತೆ ಇಷ್ಟವಾಗುತ್ತದೆಯಲ್ಲವೇ? ಯಾರಲ್ಲಿ ಸತ್ಯತೆ ಇರುತ್ತದೆಯೋ ಅವರಿಗೆ ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜವಾಗ್ತದೆ. ಏಕೆ? ತಂದೆಯೂ ಸಹ ಸತ್ಯವಲ್ಲವೇ? ಅಂದ ಮೇಲೆ ಸತ್ಯ ತಂದೆಯ ನೆನಪು ಯಾರು ಸತ್ಯವಾಗಿರುತ್ತಾರೆಯೋ ಅವರಿಗೆ ಬೇಗ ಬರ್ತದೆ, ಶ್ರಮ ಪಡಬೇಕಾಗಿಲ್ಲ. ಒಂದು ವೇಳೆ ಈಗಲೂ ಸಹ ನೆನಪಿನಲ್ಲಿ ಶ್ರಮವಾಗ್ತದೆ ಎಂದರೆ ಯಾವುದಾದರೂ ಒಂದು ಸೂಕ್ಷ್ಮ ಸಂಕಲ್ಪದಲ್ಲಿ, ಸ್ವಪ್ನದಲ್ಲಿ ಯಾವುದೋ ಸತ್ಯದ ಕೊರತೆ ಇದೆ ಎಂದು ತಿಳಿಯಿರಿ. ಎಲ್ಲಿ ಸತ್ಯತೆ ಇದೆಯೋ ಅಲ್ಲಿ ಬಾಬಾ ಎಂದು ಸಂಕಲ್ಪ ಮಾಡಿದಿರಿ, ಪ್ರಭು ಹಾಜರಾಗ್ತಾರೆ. ಆದ್ದರಿಂದ ಬಾಪ್ತಾದರವರಿಗೆ ಸತ್ಯತೆ ಬಹಳ ಪ್ರಿಯವಾಗಿದೆ. ಬಾಪ್ತಾದರವರು ಎಲ್ಲಾ ಮಕ್ಕಳಿಗೂ ಇದೇ ಎಚ್ಚರಿಕೆ ಕೊಡ್ತಾರೆ. ಇಪ್ಪತ್ತೊಂದು ಜನ್ಮಗಳ ಪೂರ್ಣ ಆಸ್ತಿಯನ್ನು ಪಡೆಯಬೇಕೆಂದರೆ ಈಗ ಸ್ವರಾಜ್ಯವನ್ನು ಪರಿಶೀಲನೆ ಮಾಡಿಕೊಳ್ಳಿ. ಈಗಿನ ಸ್ವರಾಜ್ಯಾಧಿ ಸ್ವರಾಜ್ಯಾಧಿಕಾರಿಗಳಾಗಬೇಕು. ಎಷ್ಟು ಹೇಗೆ ಆಗುತ್ತಾರೆಯೋ ಅಷ್ಟು ಅಧಿಕಾರ ಪ್ರಾಪ್ತಿಯಾಗ್ತದೆ. ಅಂದ ಮೇಲೆ ಪರಿಶೀಲನೆ ಮಾಡಿಕೊಳ್ಳಿ. ಹೇಗೆ ಗಾಯನವಿದೆ, ಒಂದೇ ರಾಜ್ಯ ಒಂದೇ ರಾಜ್ಯವಿರ್ತದೆ, ಎರಡಲ್ಲ. ಅಂದ ಮೇಲೆ ವರ್ತಮಾನದ ಸ್ವರಾಜ್ಯದ ಸ್ಥಿತಿಯಲ್ಲಿ ಸದಾ ಒಂದೇ ರಾಜ್ಯವಿದೆಯೇ, ಸ್ವರಾಜ್ಯವಿದೆಯೇ, ಅಥವಾ ಕೆಲವೊಮ್ಮೆ ಪರರಾಜ್ಯವೂ ಸಹ ಆಗುತ್ತದೆಯೇ? ಒಂದು ವೇಳೆ ಮಾಯಾ ರಾಜ್ಯ ಇದ್ದರೆ ಪರರಾಜ್ಯ ಎನ್ನಬಹುದೇ ಅಥವಾ ಸ್ವರಾಜ್ಯವೇ? ಸದಾ ಒಂದು ರಾಜ್ಯವಿರುತ್ತದೆಯೋ, ಪರಾಧೀನರಾಗುವುದಿಲ್ಲವೇ? ಕೆಲವೊಮ್ಮೆ ಮಾಯೆಯ, ಕೆಲವೊಮ್ಮೆ ಸ್ವಯಂನ. ಇದರಿಂದ ತಿಳಿದುಕೊಳ್ಳಿ, ಸಂಪೂರ್ಣ ಆಸ್ತಿ ಈಗ ಪ್ರಾಪ್ತಿಯಾಗುತ್ತಿದೆ, ಆಗಿಲ್ಲ, ಆಗುತ್ತಿದೆ. ಪರಿಶೀಲನೆ ಮಾಡಿಕೊಳ್ಳಿ, ಸದಾ ಒಂದು ರಾಜ್ಯವಿದೆಯೇ? ಒಂದು ಧರ್ಮ. ಧರ್ಮ ಅಂದರೆ ಅರ್ಥಾತ್ ಧಾರಣೆ. ವಿಶೇಷ ಧಾರಣೆ ಯಾವುದು? ಪವಿತ್ರತೆಯದ್ದು. ಅಂದ ಮೇಲೆ ಒಂದು ಧರ್ಮ ಅರ್ಥಾತ್ ಸಂಕಲ್ಪ ಸ್ವಪ್ನದಲ್ಲಿಯೂ ಸಹ ಪವಿತ್ರತೆ ಇದೆಯೇ? ಸಂಕಲ್ಪದಲ್ಲಿಯೂ ಸ್ವಪ್ನದಲ್ಲಿಯೂ ಒಂದು ವೇಳೆ ಅಪವಿತ್ರತೆಯ ನೆರಳಿದ್ದರೆ ಏನ್ ಹೇಳಬಹುದು? ಒಂದು ಧರ್ಮವೇ ಪವಿತ್ರತೆ ಸಂಪೂರ್ಣವಾಗಿದೆಯೇ? ಪರಿಶೀಲನೆ ಮಾಡಿಕೊಳ್ಳಿ. ಏಕೆ? ಸಮಯ ತೀವ್ರವಾಗಿ ಹೋಗುತ್ತಿದೆ, ಸಮಯ ತೀವ್ರವಾಗಿ ಹೋಗುತ್ತಿದೆ ಮತ್ತು ಸ್ವಯಂ ಒಂದು ವೇಳೆ ನಿಧಾನವಾಗಿದ್ದರೆ ಆಗ ಸಮಯದಲ್ಲಿ ಗುರಿ ತಲುಪಲು ಸಾಧ್ಯವಾಗೋದಿಲ್ಲ ತಾನೆ. ಆದ್ದರಿಂದ ಪದೇ ಪದೇ ಪರಿಶೀಲನೆ ಮಾಡಿಕೊಳ್ಳಿ. ಒಂದು ರಾಜ್ಯವಿದೆಯೇ? ಒಂದು ಧರ್ಮವಿದೆಯೇ? ಲಾ ಅಂಡ್ ಆರ್ಡರ್ ಇದೆಯೇ? ಮಾಯೆ ತನ್ನ ಆದೇಶವನ್ನು ನಡೆಸುತ್ತಿದೆಯೇ? ಪರಮಾತ್ಮನ ಮಕ್ಕಳು ಶ್ರೀಮತದ ಲಾ ಅಂಡ್ ಆರ್ಡರ್ನಂತೆ ನಡೆಯುವವರು ಮಾಯೆ ಹೇಳಿದಂತೆ ಅಲ್ಲ, ಭವಿಷ್ಯದ ಎಲ್ಲಾ ಸಂಸ್ಕಾರ ಈಗಲೇ ಕಾಣಿಸಲಿ. ಏಕೆಂದರೆ ಸಂಸ್ಕಾರವನ್ನು ಈಗಲೇ ತುಂಬಿಕೊಳ್ಳಬೇಕು. ಅಲ್ಲಿ ತುಂಬಿಕೊಳ್ಳುವುದಲ್ಲ, ಇಲ್ಲಿಯೇ ತುಂಬಿಕೊಳ್ಳಬೇಕು. ಸುಖವಿದೆಯೇ? ಶಾಂತಿ ಇದೆಯೇ? ಸಂಪತ್ತಿವಂತರಾಗಿದ್ದೀರಾ? ಸುಖ ಈಗ ಸಾಧನಗಳ ಆಧಾರದ ಮೇಲೆ ಇಲ್ಲವೇನು? ಅತೀಂದ್ರಿಯ ಸುಖವಿದೆಯೇ? ಸಾಧನಗಳು ಇಂದ್ರಿಯಗಳ ಆಧಾರವಾಗಿದೆ. ಅತೀಂದ್ರಿಯ ಸುಖ ಸಾಧನಗಳ ಆಧಾರದ ಮೇಲೆ ಇಲ್ಲ. ಅಖಂಡ ಶಾಂತಿ ಇದೆಯೇ? ಖಂಡನೆ ಆಗೋದಿಲ್ಲ ತಾನೆ? ಏಕೆಂದರೆ ಸತ್ಯಯುಗದ ರಾಜ್ಯದ ಮಹಿಮೆಯೇನು? ಅಖಂಡ ಶಾಂತಿ, ಅಟಲ ಶಾಂತಿ, ಸಂಪ ಸಂಪನ್ನತೆ ಇದೆಯೇ? ಸಂಪತ್ತಿನಿಂದ ಏನಾಗ್ತದೆ? ಸಂಪನ್ನತೆ ಆಗ್ತದೆ. ಸರ್ವ ಸಂಪತ್ತು ಇದೆಯೇ? ಗುಣ, ಶಕ್ತಿಗಳು, ಜ್ಞಾನ, ಈ ಸಂಪತ್ತಿದೆಯೇ? ಅದರ ಲಕ್ಷಣ ಏನಾಗಿರ್ತದೆ? ಒಂದು ವೇಳೆ ನಾನು ಸಂಪತ್ತಿನಲ್ಲಿ ಸಂಪನ್ನನಾಗಿದ್ದೇನೆ ಎಂಬುದರ ಲಕ್ಷಣವೇನು? ಸಂತುಷ್ಟತೆ. ಸರ್ವಪ್ರಾಪ್ತಿಗಳ ಆಧಾರ ಸಂತುಷ್ಟತೆ. ಅಸಂತುಷ್ಟತೆ ಅಪ್ರಾಪ್ತಿಯ ಸಾಧನವಾಗಿದೆ. ಅಂದ ಮೇಲೆ ಪರಿಶೀಲನೆ ಮಾಡಿಕೊಳ್ಳಿ, ಒಂದು ವಿಶೇಷತೆಯೂ ಸಹ ಕಡಿಮೆ ಆಗಬಾರದು. ಇಷ್ಟು ಪರಿಶೀಲನೆ ಮಾಡಿಕೊಳ್ಳುತ್ತೀರಾ? ಮಾಡಿಕೊಳ್ಳುತ್ತೀರಾ? ಪೂರ್ಣ ಜಗತ್ತನ್ನು ಈಗಿನ ತಮ್ಮ ಸಂಸ್ಕಾರದ ಮೂಲಕವೇ ಮಾಡ್ತೀರಿ. ಈಗಿನ ಸಂಸ್ಕಾರ ಭವಿಷ್ಯದ ಜಗತ್ತಾಗ್ತದೆ. ಅಂದ ಮೇಲೆ ತಾವೆಲ್ಲರೂ ಏನು ಹೇಳ್ತೀರಿ? ತಾವು ಯಾರಾಗಿದ್ದೀರಿ? ವಿಶ್ವ ಪರಿವರ್ತಕರಲ್ಲವೇ? ಹೌದಾ? ವಿಶ್ವ ಪರಿವರ್ತಕರೇ ಅಂದಾಗ ವಿಶ್ವ ಪರಿವರ್ತಕರು ಮೊದಲು ಸ್ವಪರಿವರ್ತಕರಾಗಿದ್ದೀರಾ? ಈ ಎಲ್ಲಾ ಸಂಸ್ಕಾರಗಳನ್ನು ತಮ್ಮನ್ನೇ ತಮ್ಮಲ್ಲಿ ಚೆಕ್ ಮಾಡ್ಕೊಳ್ಳಿ. ಇದರಿಂದ ಅರ್ಥವಾಗ್ತದೆ, ನಾನು ನೂರ ಎಂಟರ ಮಾಲೆಯಲ್ಲಿದ್ದೇನೆಯೇ ಅಥವಾ ಹಿಂದೆ ಮುಂದೆ ಇದ್ದೇನೆಯೇ? ಈ ಪರಿಶೀಲನೆ ಒಂದು ದರ್ಪಣವಾಗಿದೆ. ಈ ದರ್ಪಣದಲ್ಲಿ ತಮ್ಮ ವರ್ತಮಾನ ಹಾಗೂ ಭವಿಷ್ಯವನ್ನು ನೋಡಿ ನೋಡಿಕೊಳ್ಳಬಲ್ಲಿರಾ? ಈಗ ಹೋಲಿ ಆಚರಿಸಲು ಬಂದಿದ್ದೀರಲ್ಲವೇ? ಹೋಲಿ ಆಚರಿಸ್ ಆಚರಿಸಲು ಬಂದಿದ್ದೀರಾ? ಒಳ್ಳೆಯದು. ಹೋಲಿಯ ಅರ್ಥವನ್ನು ವರ್ಣನೆ ಮಾಡಲಾಗಿದೆಯಲ್ಲವೇ? ಮಾಡಿದೆ ತಾನೆ? ಬಾಪ್ದಾದಾರವರು ಇಂದು ವಿಶೇಷವಾಗಿ ಡಬಲ್ ವಿದೇಶದವರಿಗೆ ಹೇಳ್ತಾರೆ, ಮಧುಬನದವರು ಜೊತೆಯಲ್ಲಿದ್ದಾರೆ. ಮಧುಬನದವರಿಗೂ ಸಹ ಜೊತೆಯಲ್ಲಿ ಹೇಳ್ತಿದ್ದಾರೆ. ಯಾರೆಲ್ಲ ಬಂದಿದ್ದೀರಿ, ಬಾಂಬೆಯಿಂದ ಬಂದಿರಬಹುದು, ದೆಹಲಿಯಿಂದ ಬಂದಿರಬಹುದು, ಆದರೆ ಈ ಸಮಯದಲ್ಲಿ ಮಧುಬನ ನಿವಾಸಿಗಳು, ಡಬಲ್ ವಿದೇಶಿಗಳು ಸಹ ಈ ಸಮಯದಲ್ಲಿ ಎಲ್ಲಿಯವರಾಗಿದ್ದೀರಿ? ಮಧುಬನ ನಿವಾಸಿಗಳಲ್ಲವೇ? ಮಧುಬನ ನಿವಾಸಿಗಳಾಗುವುದು ಒಳ್ಳೆಯದಲ್ಲವೇ? ಎಲ್ಲ ಮಕ್ಕಳಿಗೂ ಇಲ್ಲಿ ಸಮ್ಮುಖದಲ್ಲಿ ಕುಳಿತಿರಲಿ, ತಮ್ಮ ತಮ್ಮ ಸ್ಥಾನದಲ್ಲಿ ಕುಳಿತಿರಲಿ, ಬಾಪ್ದಾದ ಒಂದು ಪರಿವರ್ತನೆ ಇಷ್ಟಪಡ್ತಾರೆ. ಒಂದು ವೇಳೆ ಧೈರ್ಯವಿದ್ದರೆ ಬಾಪ್ದಾದ ಹೇಳ್ತಾರೆ, ಧೈರ್ಯವಿದೆಯೇ, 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 ಮಾಡಬೇಕಾಗ್ತದೆ, ಮಾಡಬೇಕಾಗ್ತದೆ, ಕೈ ಎತ್ತಿದಿರಿ, ಆಗಿ ಹೋಯಿತು, ಈ ರೀತಿ ಅಲ್ಲ. ಕೈ ಎತ್ತುವುದು ಬಹಳ ಒಳ್ಳೆಯದು, ಆದರೆ ಮನಸ್ಸಿನ ಕೈ ಎತ್ತಬೇಕು. ಇನ್ನು ಕೇವಲ ಈ ಕೈ ಎತ್ತಬೇಡಿ, ಮನಸ್ಸಿನ ಕೈ ಎತ್ತಬೇಕು. ಡಬಲ್ ವಿದೇಶಿಗಳು ಸಮೀಪದಲ್ಲಿ ಕುಳಿತಿದ್ದೀರಲ್ಲವೇ? ಹತ್ತಿರದವರಿಗೆ ಮನಸ್ಸಿನ ಮಾತುಗಳನ್ನು ಹೇಳಲಾಗ್ತದೆ, ಮೆಜಾರಿಟಿ ನೋಡಲಾಗ್ತದೆ.
ಎಲ್ಲರಿಗೂ ಬಾಪ್ದಾದಾರವರ ಜೊತೆ ಸೇವೆಯ ಜೊತೆ ಬಹಳ ಪ್ರೀತಿ ಇದೆ. ತಂದೆಯ ಪ್ರೀತಿ ಇಲ್ಲದೇ ಇರೋದಿಲ್ಲ, ಸೇವೆ ಇಲ್ಲದೆಯೂ ಇರಲು ಸಾಧ್ಯವಿಲ್ಲ. ಎಲ್ಲರ ಈ ಸರ್ಟಿಫಿಕೇಟ್ ಚೆನ್ನಾಗಿದೆ. ಬಾಪ್ದಾದ ಎಲ್ಲಾ ಕಡೆ ನೋಡ್ತೇವೆ, ಆದರೆ ಆದರೆ ಬಂದು ಬಿಟ್ಟಿತು. ಸಾಮಾನ್ಯವಾಗಿ ಹೆಚ್ಚಾಗಿ ಈ ಶಬ್ದ ಬರ್ತದೆ. ಯಾವುದಾದರೂ ಒಂದು ಅಂತಹ ಸಂಸ್ಕಾರ ಹಳೆಯದ್ದು ಇಷ್ಟ ಇರೋದಿಲ್ಲ, ಆದರೆ ಆ ಹಳೆಯ ಸಂಸ್ಕಾರ ಇಲ್ಲಿಯ ತನಕವೂ ಆಕರ್ಷಣೆ ಮಾಡ್ತದೆ. ಅಂದ ಮೇಲೆ ಹೋಲಿಯನ್ನು ಆಚರಿಸಲು ಬಂದಿದ್ದೀರಿ ಅಂದಾಗ ಹೋಲಿಯ ಅರ್ಥವಾಗಿದೆ ಕಳೆದದ್ದು ಕಳೆದು ಹೋಯಿತು, ಆಗಿ ಹೋಯಿತು. ಯಾವುದಾದರೂ ಸ್ವಲ್ಪವಾದರೂ ಯಾವುದೇ ಸಂಸ್ಕಾರ ಐದು ಪರ್ಸೆಂಟ್ ಇದ್ದರು, ಹತ್ತು ಪರ್ಸೆಂಟ್ ಇದ್ದರು, ಐವತ್ತು ಪರ್ಸೆಂಟ್ ಇದ್ದರು, ಎಷ್ಟೇ ಇರಲಿ, ಕಡಿಮೆ ಪಕ್ಷ ಐದು ಪರ್ಸೆಂಟ್ ಇದ್ದರೂ ಸಹ ಅದನ್ನು ಇಂದು ಸಂಸ್ಕಾರದ ಹೋಲಿಯಲ್ಲಿ ಸುಟ್ಟು ಹಾಕಿ. ಈ ಸಂಸ್ಕಾರ ನನಗೆ ಮಧ್ಯೆ ಮಧ್ಯೆ ತೊಂದರೆ ಕೊಡ್ತದೆ ಎಂದು ಯಾವ ಸಂಸ್ಕಾರವನ್ನು ತಿಳಿದುಕೊಂಡಿದ್ದೀರೋ ಪ್ರತಿಯೊಬ್ಬರಿಗೂ ಅರ್ಥವಾಗುತ್ತದೆಯಲ್ಲವೇ? ಹೋಲಿ ಎಂದರೆ ಒಂದು ಸುಡುವುದು, ಇನ್ನೊಂದು ಬಣ್ಣ ಹಾಕುವುದು. ಎರಡು ಪ್ರಕಾರದ ಹೋಲಿ ಇರ್ತದೆ. ಮತ್ತು ಹೋಲಿಯ ಅರ್ಥವೇ ಆಗಿದೆ ಕಳೆದದ್ದು ಕಳೆದು ಹೋಯಿತು. ಅಂದ ಮೇಲೆ ಬಾಪ್ದಾದ ಬಯಸ್ತರೆ ಇಂದು ಯಾವುದೆಲ್ಲ ಅಂತಹ ಯಾವ ಸಂಸ್ಕಾರ ಉಳಿದುಕೊಂಡಿದೆ, ಯಾವ ಕಾರಣದಿಂದ ಜಗತ್ತು ಪರಿವರ್ತನೆಯಾಗುತ್ತಿಲ್ಲ, ಇಂದು ಆ ಬಲಹೀನ ಸಂಸ್ಕಾರವನ್ನು ಸುಡುವುದೆಂದರೆ ಸಂ ಅಂತ್ಯ ಸಂಸ್ಕಾರ ಮಾಡುವುದು ಎಂದರ್ಥ. ಸುಡುವುದಕ್ಕೂ ಸಹ ಅಂತ್ಯ ಸಂಸ್ಕಾರ ಎಂದು ಹೇಳುತ್ತಾರಲ್ಲವೇ? ಯಾವಾಗ ಮನುಷ್ಯರು ಸಾಯ್ತಾರೆ ಆಗ ಸಂಸ್ಕಾರ ದಹನ ಎಂದು ಹೇಳ್ತಾರೆ. ಅರ್ಥಾತ್ ಸಮಾಪ್ತಿ ಮಾಡುವುದು ಸದಾ ಕಾಲಕ್ಕಾಗಿ. ಅಂದ ಮೇಲೆ ಇಂದು ಸಂಸ್ಕಾರದ ಅಂತ್ಯ ಸಂಸ್ಕಾರ ಮಾಡಿಕೊಳ್ಳಲಾಗುತ್ತದೆಯೇ? ಮಾಡಿಕೊಳ್ಳಬಲ್ಲಿರಾ? ತಾವು ಹೇಳುವಿರಿ, ನಾವಂತೂ ಈ ಸಂಸ್ಕಾರ ಬರಲಿ ಎಂದು ಇಚ್ಛಿಸೋದಿಲ್ಲ, ಆದರೆ ಬಂದು ಬಿಡ್ತದೆ, ಏನು ಮಾಡೋದು? ಆ ರೀತಿ ಯೋಚಿಸುತ್ತೀರಾ? ಒಳ್ಳೆಯದು, ತಪ್ಪಾಗಿ ಬಂದು ಬಿಡುತ್ತದೆ. ಒಂದು ವೇಳೆ ಯಾರಿಗಾದರೂ ಕೊಟ್ಟ ವಸ್ತುವನ್ನು ಅಪ್ಪಿ ತಪ್ಪಿ ತಮ್ಮ ಬಳಿ ಬಂದರೆ ಏನು ಮಾಡ್ತೀರಿ? ಜೋಪಾನವಾಗಿ ಬೀರುವಿನಲ್ಲಿ ಇಡ್ತೀರಾ? ಇಡ್ತೀರಾ? ಒಂದು ವೇಳೆ ಬಂದರೂ ಸಹ ಹೃದಯದಲ್ಲಿ ಇಟ್ಟುಕೊಳ್ಳಬೇಡಿ, ಏಕೆಂದರೆ ಹೃದಯದಲ್ಲಿ ತಂದೆ ಕುಳಿತಿದ್ದಾರಲ್ಲವೇ? ಅಂದ ಮೇಲೆ ತಂದೆಯ ಜೊತೆ ಆ ಸಂಸ್ಕಾರವನ್ನು ಸಹ ಇಟ್ಟರೆ ಚೆನ್ನಾಗಿರುತ್ತದೆಯೇ? ಇಲ್ಲ ತಾನೆ? ಆದ್ದರಿಂದ ಒಂದು ವೇಳೆ ಅಪ್ಪಿ ತಪ್ಪಿ ಬಂದು ಬಿಟ್ಟರೆ ಅಂತರಾಳದಿಂದ ಹೇಳಬೇಕು, ಬಾಬಾ ಬಾಬಾ ಬಾಬಾ, ಸಾಕು, ಸಮಾಪ್ತಿ. ಬಂದು ಬಿಂದು ಆಗಿಬಿಡುತ್ತದೆ. ಬಾಬಾ ಏನಾಗ್ ಏನಾಗಿದ್ದಾರೆ? ಬಿಂದು. ಅಂದ ಮೇಲೆ ಬಿಂದು ಆಗಿಬಿಡ್ತದೆ. ಹೃದಯದಿಂದ ಹೇಳಿದರೆ ಮಾತ್ರ. ಬಾಕಿ ಹಾಗೆಯೇ ಸುಮ್ಮನೆ ನೆನಪು ಮಾಡಿದರೆ ಬಾಬಾ ತೆಗೆದುಕೊಳ್ಳಿ ತೆಗೆದುಕೊಳ್ಳಿ ಎಂದು ಹೇಳ್ತಾರೆ. ತಮ್ಮ ಬಳಿಯೇ ಇಟ್ಟುಕೊಂಡು ತೆಗೆದು ತೆಗೆದುಕೊಳ್ಳಿ ಎಂದು ಹೇಳ್ತಾರೆ.
ಹೇಗೆ ತೆಗೆದುಕೊಳ್ತಾರೆ? ತಮ್ಮ ವಸ್ತುವನ್ನು ಹೇಗೆ ತೆಗೆದುಕೊಳ್ತಾರೆ? ಮೊದಲು ತಾವು ನನ್ನ ವಸ್ತುವಲ್ಲ ಎಂದು ತಿಳಿದುಕೊಳ್ಳಿ, ಆಗ ತೆಗೆದುಕೊಳ್ತಾರೆ. ಬೇರೆಯವರ ವಸ್ತುವನ್ನು ತೆಗೆದುಕೊಳ್ಳುತ್ತಾರೇನು? ಅಂದ ಮೇಲೆ ಏನು ಮಾಡ್ತೀರಿ? ಹೋಲಿ ಆಚರಿಸುತ್ತೀರಾ? ಆಚರಿಸುತ್ತೀರಾ? ಆಗಿ ಹೋಯಿತು, ಕಳೆದು ಹೋಯಿತು, ಒಳ್ಳೆಯದು. ದೃಢ ಸಂಕಲ್ಪ ಮಾಡುತ್ತಿದ್ದೇವೆ ಎಂದು ಯಾರು ತಿಳಿದುಕೊಂಡಿದ್ದೀರಿ? ತಾವು ಪದೇ ಪದೇ ತೆಗೆದು ಹಾಕಿದರೆ ಹೊರಟು ಹೋಗ್ತದೆ, ಒಳಗೆ ಇಟ್ಟುಕೊಳ್ಳಬೇಡಿ. ಏನು ಮಾಡಲಿ, ಹೇಗೆ ಮಾಡಲಿ, ಹೋಗೋದೇ ಇಲ್ಲ, ಈ ರೀತಿಯಲ್ಲ, ತೆಗೆಯಲೇಬೇಕು. ದೃಢ ಸಂಕಲ್ಪ ಮಾಡ್ತೀರಾ? ಯಾರು ಮಾಡ್ತೀರಿ ಅವರು ಈಗ ಕೈ ಎತ್ತಿ. ಮನಸ್ಸಿನಿಂದ ಎತ್ತಬೇಕು, ಹೊರಗಿನಿಂದ ಎತ್ತಬಾರದು. ಮನಸ್ಸಿನಿಂದ ಇವರು ಕೈ ಎತ್ತುತ್ತಿಲ್ಲ. ಬಹಳ ಒಳ್ಳೆಯದು, ಶುಭಾಶಯಗಳು. ಏನೆಂದರೆ ಒಂದು ಕಡೆ ಅಡ್ವಾನ್ಸ್ ಪಾರ್ಟಿ ಬಾಪ್ತಾದರವರಿಗೆ ಪದೇ ಪದೇ ಹೇಳ್ತಿದ್ದಾರೆ, ಇನ್ನೂ ಎಲ್ಲಿಯವರೆಗೆ, ಎಲ್ಲಿಯವರೆಗೆ, ಎಲ್ಲಿಯವರೆಗೆ. ಎರಡನೆಯದಾಗಿ ಪ್ರಕೃತಿಯೂ ಸಹ ತಂದೆಗೆ ಈಗ ಪರಿವರ್ತನೆ ಮಾಡಿ ಎಂದು ಅರ್ಜಿ ಹಾಕುತ್ತಿದೆ. ಬ್ರಹ್ಮ ತಂದೆಯೂ ಸಹ ಯಾವಾಗ ಪರಮಧಾಮದ ದ್ವಾರವನ್ನು ತೆರೀತಿ ತೆರೆಯುತ್ತೀರಿ ಎಂದು ಕೇಳುತ್ತಿದ್ದಾರೆ. ಏಕೆಂದರೆ ಜೊತೆಯಲ್ಲಿಯೇ ಹೋಗಬೇಕಲ್ಲವೇ? ಇಲ್ಲಿಯೇ ಉಳಿಯಬಾರದು, ಜೊತೆಯಲ್ಲಿಯೇ ಹೋಗಬೇಕಲ್ಲವೇ? ಜೊತೆಯಲ್ಲಿ ಬಾಗಿಲನ್ನು ತೆರೆಯುತ್ತೀರಾ? ಭಲೆ ಬೀಗವನ್ನು ಬ್ರಹ್ಮ ತಂದೆಯೇ ತೆರೆಯುವರು, ಆದರೆ ಜೊತೆಯಲ್ಲಂತೂ ಇರುವಿರಲ್ಲವೇ? ಅಂದ ಮೇಲೆ ಈಗ ಈ ಪರಿವರ್ತನೆ ಮಾಡಿಕೊಳ್ಳಿ. ಸಾಕು ಎಂಬುದನ್ನು ತರಲೇಬಾರದು. ಅದು ನನ್ನ ವಸ್ತುವೇ ಅಲ್ಲ, ಬೇರೆಯವರದಾದ ರಾವಣನ ವಸ್ತುವನ್ನೇಕೆ ಇಟ್ಟುಕೊಂಡಿದ್ದೀರಿ? ಇನ್ನೊಬ್ಬರ ವಸ್ತುವನ್ನು ಇಟ್ಟುಕೊಳ್ಳುತ್ತಾರೆಯೇ? ಅಂದ ಮೇಲೆ ಇದು ಯಾರದ್ದು? ರಾವಣನದ್ದಾಗಿದೆಯಲ್ಲವೇ? ರಾವಣನ ವಸ್ತುವನ್ನು ತಾವೇಕೆ ಇಟ್ಟುಕೊಂಡಿದ್ದೀರಿ? ಇಟ್ಟುಕೊಳ್ಳಬಹುದೇ? ಇಟ್ಟುಕೊಳ್ಳಬಾರದಲ್ಲವೇ? ಪಕ್ಕಾ ಇದೆಯೇ? ಪಕ್ಕಾ? ಒಳ್ಳೆಯದು. ಅಂದಾಗ ಬಣ್ಣದ ಹೋಲಿಯನ್ನು ಭಲೆ ಆಚರಿಸಿ, ಆದರೆ ಮೊದಲು ಈ ಹೋಲಿಯನ್ನು ಆಚರಿಸಿ. ತಾವು ನೋಡುತ್ತೀರಿ, ತಮ್ಮ ಗಾಯನವಾಗಿದೆ ದಯಾಹೃದಯಿ ಆಗಿದ್ದೀರಾ? ತಾವು ದಯಾಹೃದಯಿ ದೇವಿಯರು ಮತ್ತು ದೇವತೆಗಳಲ್ಲವೇ ಆಗಿದ್ದೀರಾ? ಅಂದ ಮೇಲೆ ದಯೆ ಬರುತ್ತಿಲ್ಲವೇ? ತಮ್ಮ ಸಹೋದರ ಸಹೋದರಿಯರು ಇಷ್ಟು ದುಃಖಿಯಾಗಿದ್ದಾರೆ, ಅವರ ದುಃಖವನ್ನು ನೋಡಿ ದಯೆ ಬರುವುದಿಲ್ಲವೇ? ಬರುತ್ತದೆಯೇ ದಯೆ? ಅಂದಾಗ ಸಂಸ್ಕಾರವನ್ನು ಪರಿವರ್ತಿಸಿಕೊಳ್ಳಿ, ಆಗ ಪ್ರಪಂಚವು ಪರಿವರ್ತನೆಯಾಗುವುದು. ಎಲ್ಲಿಯವರೆಗೆ ಸಂಸ್ಕಾರ ಬದಲಾಗುವುದಿಲ್ಲವೋ ಅಲ್ಲಿಯವರೆಗೂ ಜಗತ್ತು ಬದಲಾಗುವುದಿಲ್ಲ. ಅಂದ ಮೇಲೆ ಏನು ಮಾಡ್ತೀರಿ ಎಂದು ಖುಷಿಯ ಸಮಾಚಾರವನ್ನು ಕೇಳಿದೆವು. ಎಲ್ಲರೂ ದೃಷ್ಟಿಯನ್ನು ತೆಗೆದುಕೊಳ್ಳಬೇಕು. ಬಹಳ ಒಳ್ಳೆಯ ಮಾತು. ಬಾಪ್ತಾದರವರಂತೂ ಮಕ್ಕಳ ಆಜ್ಞಾಕಾರಿಯಾಗಿದ್ದಾರೆ. ಆದರೆ ಆದರೆ ಶಬ್ದವನ್ನು ಕೇಳಿ ನಗುತ್ತಿದ್ದಾರೆ, ಭಲೆ ನಕ್ಕು ಬಿಡಿ. ಹೇಳ್ತಾರೆ, ದೃಷ್ಟಿಯಿಂದ ಸೃಷ್ಟಿ ಬದಲಾಗ್ತದೆ ಅಂದಾಗ ಇಂದಿನ ದೃಷ್ಟಿಯಿಂದ ಸೃಷ್ಟಿಯನ್ನು ಪರಿವರ್ತನೆ ಮಾಡಲೇಬೇಕಾಗಿದೆ. ಬಾಪ್ದಾದ ನೋಡ್ತಿದ್ದಾರೆ, ಸಂಪನ್ನತೆ ಮತ್ತು ಯಾವುದೆಲ್ಲ ಪ್ರಾಪ್ತಿಯಾಗಿದೆಯೋ ಅದರ ಬಹಳ ಸಮಯದ ಅಭ್ಯಾಸ ಬೇಕು. ಸಮಯದಲ್ಲಿ ಆಗಿಬಿಡುತ್ತೇವೆ ಎಂದಲ್ಲ, ಬಹಳ ಸಮಯದ ರಾಜ್ಯಭಾಗ್ಯವನ್ನು ಪಡೆಯಬೇಕೆಂದರೆ ಸಂಪನ್ನತೆಯೂ ಸಹ ಬಹಳ ಸಮಯದಿಂದ ಬೇಕು. ಅಂದಾಗ ಸರಿಯೇ? ಡಬಲ್ ವಿದೇಶಿಯರು ಖುಷಿಯಲ್ಲಿದ್ದೀರಾ? ಒಳ್ಳೆಯದು. ನಾಲ್ಕಾರು ಕಡೆಯ ಸರ್ವ ಮೂರು ಸಿಂಹಾಸನಾಧಿಕಾರಿ ವಿಶೇಷಾತ್ಮಗಳಿಗೆ, ಸದಾ ಸ್ವರಾಜ್ಯ ಅಧಿಕಾರಿ ವಿಶೇಷಾತ್ಮಗಳಿಗೆ, ಸದಾ ದಯಾಹೃದಯಿಯಾಗಿ ಆತ್ಮಗಳಿಗೆ ಸುಖ ಶಾಂತಿಯ ಹನಿಯನ್ನು ನೀಡುವಂತಹ ಮಹಾನಾತ್ಮಗಳಿಗೆ, ಸದಾ ದೃಢತೆ ಮತ್ತು ಸಫಲತೆಯ ಅನುಭವ ಮಾಡುವಂತಹ ತಂದೆಯ ಸಮಾನ ಆತ್ಮಗಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಸಂಕಲ್ಪ ಮತ್ತು ಮಾತಿನ ವಿಸ್ತಾರವನ್ನು ಸಾರದಲ್ಲಿ ತರುವಂತಹ ಅಂತರ್ಮುಖಿ ಭವ. ವ್ಯರ್ಥ ಸಂಕಲ್ಪಗಳ ವಿಸ್ತಾರವನ್ನು ಮುದುರಿಟ್ಟು ಸಾರ ರೂಪದಲ್ಲಿ ಸ್ಥಿರವಾಗುವುದು ಹಾಗೂ ಬಾಯಿಂದ ವ್ಯರ್ಥ ಮಾತುಗಳನ್ನು ಮುದಿರಿಟ್ಟು ಸಮರ್ಥ ಅರ್ಥಾತ್ ಸಾರ ರೂಪದಲ್ಲಿ ತರುವುದು ಇದೇ ಅಂತರ್ಮುಖತೆಯಾಗಿದೆ. ಈ ರೀತಿ ಅಂತರ್ಮುಖಿ ಮಕ್ಕಳೇ ಸೈಲೆನ್ಸಿನ ಶಕ್ತಿಯ ಮುಖಾಂತರ ಅಲೆದಾಡುತ್ತಿರುವ ಆತ್ಮಗಳಿಗೆ ಸರಿಯಾದ ಗುರಿ ತೋರಿಸಲು ಸಾಧ್ಯ. ಈ ಸೈಲೆನ್ಸಿನ ಶಕ್ತಿ ಅನೇಕ ಆತ್ಮೀಯ ಬಣ್ಣಗಳನ್ನು ತೋರಿಸ್ತದೆ. ಸೈಲೆನ್ಸಿನ ಶಕ್ತಿಯಿಂದ ಪ್ರತಿ ಆತ್ಮಗಳ ಮನಸ್ಸಿನ ಮಾತು ಇಷ್ಟು ಸಮೀಪದಿಂದ ಕೇಳಿ ಬರ್ತದೆ, ಹೇಗೆ ಯಾರಾದರೂ ಸಮ್ಮುಖದಿಂದಲೇ ಮಾತನಾಡುತ್ತಿದ್ದಾರೆ ಎಂದು. ಸುವಾಕ್ಯ: ಸ್ವಭಾವ, ಸಂಸ್ಕಾರ, ಸಂಬಂಧ, ಸಂಪರ್ಕದಲ್ಲಿ ಹಗುರವಾಗಿರುವುದು ಅರ್ಥಾತ್ ಫರಿಷ್ಠ ಆಗುವುದು. ಅವ್ಯಕ್ತ ಸೂಚನೆ: ಸತ್ಯ ಮತ್ತು ಸಭ್ಯತೆ ರೂಪಿ ಕಲ್ಚರ್ ತಮ್ಮದಾಗಿಸಿಕೊಳ್ಳಿರಿ. ಸತ್ಯ ಹೃದಯದವರು ಸತ್ಯವಾದಿ ಮಕ್ಕಳು ಸತ್ಯತೆಯ ಮಹಾನತೆಯ ಕಾರಣ ಸೆಕೆಂಡಿನಲ್ಲಿ ಬಿಂದು ಆಗಿ ಬಿಂದು ಸ್ವರೂಪ ತಂದೆಯನ್ನು ನೆನಪು ಮಾಡಬಹುದು. ಸತ್ಯ ಹೃದಯದವರು ಸತ್ಯ ಸಾಹೇಬನನ್ನು ಒಪ್ಪಿಸಿರುವ ಕಾರಣ ತಂದೆಯ ವಿಶೇಷ ಆಶೀರ್ವಾದದ ಪ್ರಾಪ್ತಿಯ ಕಾರಣ ಸಮಯ ಪ್ರಮಾಣ, ಬುದ್ಧಿ ಯುಕ್ತಿಯುಕ್ತ ಯಥಾರ್ಥ ಕಾರ್ಯ ಸ್ವತಃವಾಗಿ ಮಾಡುವುದು. ಏಕೆಂದರೆ ಬುದ್ಧಿವಂತರ ಬುದ್ಧಿ ತಂದೆಯನ್ನು ಒಪ್ಪಿಸಿದ್ದಾರೆ.
ವಿಶೇಷ ಸೂಚನೆ: ಇಂದು ಅಂತಾರಾಷ್ಟ್ರೀಯ ಯೋಗ ದಿನ, ಮೂರನೇ ರವಿವಾರವಾಗಿದೆ. ಸಂಜೆ ಆರೂವರೆಯಿಂದ ಏಳುವರೆಯವರೆಗೆ ಎಲ್ಲ ಸಹೋದರ ಸಹೋದರಿಯರು ಸಂಘಟಿತ ರೂಪದಲ್ಲಿ ಒಟ್ಟಾಗಿ ಸೇರಿ ಯೋಗಾಭ್ಯಾಸದಲ್ಲಿ ಸರ್ವ ಆತ್ಮರ ಬಗ್ಗೆ ಇದೇ ಶುಭ ಭಾವನೆಯನ್ನಿಡಿ. ಸರ್ವ ಆತ್ಮರ ಕಲ್ಯಾಣವಾಗಲಿ. ಸರ್ವ ಆತ್ಮರು ಸತ್ಯ ಮಾರ್ಗದಲ್ಲಿ ನಡೀತಾ ಪರಮಾತ್ಮನ ಆಸ್ತಿಯ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಂಡು ಬಿಡಲಿ. ನಾನು ತಂದೆಯ ಸಮಾನ ಸರ್ವಾತ್ಮರಿಗೆ ಮುಕ್ತಿ ಜೀವನ್ಮುಕ್ತಿಯ ವರದಾನವನ್ನು ತೆಗೆದುಕೊಳ್ಳುವಂತಹ ಆತ್ಮನಾಗಿದ್ದೇನೆ. ಒಳ್ಳೆಯದು. ಓಂ ಶಾಂತಿ.